ಪೇಟೆಯಲ್ಲಿ ಅಂಗಡಿ ಇದ್ದದ್ದು ಇವ್ರದ್ದೇ.
ಹೌದೌದು, ತಂದು ಜಾಸ್ತಿ ಆಗ್ತಾ.
ಯಾರು ಪಾತ್ರ ಮಾರೋರು ಅನಿಸಿಕೆ.
ಹಾ.
ಕೈ ಹಾಕ, ಕೈ ಹಾಕ ಮಾತಾಡ್ತಾ.
ಕೈ ಹಾಕಿ, ಮೊದ್ಲು ಕೈ ಹಾಕಿದ್ದೆ ಯಾರು?
ಮೊದ್ಲು ಯಾರೋ ದಾರಿ ಮೇಲೆ ಹೋಗುವಾಗ ಕೈ ಹಾಕದ.
ಅವ್ರನ್ನೇ ಕರ್ಕೊಂಡು ಬಾ.
ಅವರೆಲ್ಲಿ ಹುಡ್ಕಕ್ ಹೋಗುದಿಲ್ಲ.
ಹಿಂಗ ಆಗದಿದ್ಮೇಲೆ ಮತ್ತೆ ಅಷ್ಟೆಲ್ಲ ಬಾರದು ಹೊತ್ಕೊಂಡು ಬರ್ಬೇಕು.
ದೇವಪ್ಪ, ಪಾಪ ಭಾರ ಆಗಿದೆ, ಇಳಿಸು ಇಳಿಸು, ನಿಧಾನ ನಿಧಾನ
ಸುಮ್ಮನೆ ಯಾಕೆ ಸುಮ್ಮನೆ
ಅಯ್ಯಪ್ಪ,
ನಿಧಾನ, ಜಾಗ್ರತೆ, ನಿಧಾನ,
ಅಷ್ಟೆಲ್ಲ ಬಾರದು ಹೊತ್ಕೊಂಡು ಬರ್ಬೇಕು?
ನಿಧಾನ ನಿಧಾನ.
ಚೆಲ್ಲೋಗ್ತದೆ, ನಿಧಾನ ನಿಧಾನ ನಿಧಾನ.
ಏನು ಹುಚ್ಚಿ ಅಂತ ಇತ್ತು ನಿನಗೆ?
ಅದು ಹಾಗೆ, ಅದು ಆ ಜೀವಕ್ಕೆ ಅದೇ ದೊಡ್ಡದು.
ಹಾ ಹಾ, ಹೊಳ್ಳಿ ಗೋಲ್ಟೆ ಬಾರ. ಹಾ ಹಾ
ಇದೇನು ಗೊತ್ತಾ?
ಮಗ ಮಗ, ಅದೆಂತದ್ದು?
ಎಲ್ಲಿ? ಹಾ
ಅಷ್ಟು ಸಣ್ಣ ಮಕ್ಕಳಿಗೆ ಗೊತ್ತಿರುವುದು ಇದೊಂದು ಗೊತ್ತು.
ಯಾಕೆ ಗದೆ ಗೊತ್ತು?
ಯಾಕೆ?
ಇದು ಹಿಡ್ಕೊಳ್ಳೋದು ಯಾಕೆ ನಾನು?
ಹೌದು, ಅದೇ ಹೇಳಿ, ನೀವು ಹಿಡ್ಕೊಂಡದ್ದು ಯಾಕೆ ಹೇಳಿ?
ನನಗೆ ಗೊತ್ತುಂಟು, ನಾನು ರಾತ್ರಿ ಹಗಲಂತಿಲ್ಲ
ಹಾ,
ಹಾ, ರಾತ್ರಿ ಹಗಲಿಂತಲೇ ತಿರುಗುದು.
ತಿರುಗು. ಯಾಕಂದ್ರೆ ರಾತ್ರಿಯಲ್ಲಿ ಮಧ್ಯರಾತ್ರಿಯಲ್ಲಿ ಬರುವುದಲ್ವಾ?
ಹಾ ಹಾ,
ಯಾರಾದ್ರೂ ನಮ್ಮನ್ನು ಅಡ್ಡಗಟ್ಟಿದ್ರೆ ನಂಬಲಿಕ್ಕಾಗಲಿ, ಈಗ ಮಧ್ಯರಾತ್ರಿ ತಿರುಗುವುದು ಅಪಾಯ.
ಹೌದಾ?
ಹಾಗಾಗಿ ಚಿನ್ನಾಭರಣ ಎಲ್ಲ ಇರ್ತದಲ್ಲ.
ಹಗಲು ರಾತ್ರಿ ತಿರುಗಾಟ, ಹುಚ್ಚು ನಾಯಿ ಹಾಗೆ.
ಹೌದಪ್ಪ, ಎಂತ ಮಾತಾಡ್ತೀಯ?
ಹಾ ಹಾ
ಹಾಗಲ್ಲ, ಅದಕ್ಕಾಗಿ ಗದೆ ಹಾಕೊಂಡು ತಿರುಗುದೆ.
ಹಾ,
ಹಾ ಹಾ,
ಯಾರು ಸಿಕ್ಕರು ಅವ್ರು ವಧೆಯೇ ಮಾಡೋದು. ಮತ್ತೆ ಅದೆಲ್ಲ ನಮ್ಗೆ ಹೇಳಲಿಕ್ಕಾಗುದು, ನಂಬಲಿಕ್ಕಾಗುದಿಲ್ಲ ಮರೆಯ.
ಯಾರು ಸಿಕ್ಕಿದ್ರು? ಹೌದಾ?
ಹಾಗಾಗಿ
ಕೈ ತಪ್ಪಿ ನಿಮ್ಮ ಎದೆ ಮೇಲೆ ಬಿದ್ರೆ ನಿಮ್ದೇ ವಧೆ ಆಗ್ತದಲ್ಲ.
ಯಾರು ಸುಳ್ಳುಗಳ ಬೀಳಲ್ಲ.
ಹಾ,
ಬದಿ ಬದಿ, ಜಾಗ್ರತೆ ನಾಯಿ ಬೆಟ್ಟ
ಆಯ್ತು ಆಯ್ತು, ಬದಿಗಿಡಿ ಬದಿಗಿಡಿ. ದೇವಪ್ಪ, ಇದೆಂತ ಗೊತ್ತಾಯ್ತೇನಾ?
ಇದು ಗೋಳಿ ಅಂಗಡಿ ಸಂತೆಗೆ ನಾಳೆಗೆ.
ಅಣ್ಣ.
ಹಾ
ಹಾ ಹಾ, ಅಲ್ಲ,
ಎಂತ ಗೋಳಿಯಲ್ಲಿ ಶರ್ತಿದೆ. ಇದು ನನಗೆ ಬೇಕಾದಂತ ಆಹಾರ,
ಹಾ, ಆಹಾರ.
ಆಹಾರ. ಹಾ ಹಾ
ತಿಂಡಿ ತಿನಿಸುಗಳು.
ಹಾ, ತಿಂಡಿ ತಿನಿಸು, ಕಾಳು ಕಡಿ
ಭತ್ತ ಚಟ್ಟ ಗೋಧಿ ಕಡಿ ಅದಲ್ಲ, ಅಲ್ಲ ನಿಮ್ಗೆ ಬೇಕಲ್ಲ ಆಹಾರ.
ಎಂತ ಹೋಳಿಯಲ್ಲ ನಾನೇ ಮತ್ತೆ ಚಟ್ಟು ಗೋಧಿ ಕಡಿಯಲ್ಲ. ಆಹಾರ ನಾನು ಹೋದಲ್ಲೆಲ್ಲ ತಿಂದ್ರೆ ನಂಗೆ ಆಗುದಿಲ್ಲ ದೇಹಕ್ಕೆ.
ಹಾ, ಒಳ್ಳೇದೆ.
ಹಾಗಾಗಿ ಅವಸ್ಥೆ ಮಾಡ್ಕೊಂಡೇ ಹೋಗುದು. ಅದು ಹೇಳಲಿಕ್ಕೆ ಆಗುದಿಲ್ಲ. ಈಗ ಒಂದು ಸ್ವಲ್ಪ ಅಪಾಯ ಉಂಟು, ಸ್ವಲ್ಪ ಜಾಗ್ರತೆ, ತಿನ್ಬೇಡ ಮತ್ತೆ.
ಹಾ, ನಾನಂತೂ ಮುಟ್ಟುವುದಿಲ್ಲ, ನಾಯಿ ತಿಂದ್ರೆ ನನಗೆ ಗೊತ್ತಿಲ್ಲ.
ಅಂದ್ರೆ ನಾಯಿ ತಿನ್ನು.
ಅಂದ್ರೆ ಹೇಗ್ ಗೊತ್ತಾ, ಮನುಷ್ಯರಿಗಾದ್ರೆ ಗೊತ್ತಾಗ್ತದೆ, ಓ ಅದು ಇವರದ್ದು,
ಹಾ, ಹೌದು
ಹಾ,
ಹಾಗಾಗಿ ತಿನ್ನಬಾರ್ದು ಅಂತೇಳಿ.
ಹೌದು.
ಪಾಪ ನಾಯಿ ಗೊತ್ತಾಗ್ತದೆ ಹೇಳಿ?
ಅಯ್ಯೋ, ನಾಯಿ ಗೊತ್ತಾಗುದಿಲ್ಲ.
ನೀವು ತಿನ್ನೋದೇನಾದ್ರೂ ತಿನ್ನೋದಿದ್ರೆ ನಾಯಿ.
ಹೌದು,
ಎಂತ ಮಾತಾಡ್ದೆ ಯಾಕಡೆ? ನೀವು ತಿನ್ನುದಿದ್ರೆ ನಾಯಿ.
ಮತ್ತೆ ತಿನ್ಲಿಕ್ಕೆ ಆಗುದಿಲ್ಲ, ಮತ್ತೆ ತಿನ್ನುವುದಿಲ್ಲ.
ಹಾ, ಅಂದ್ರೆ ನಾಯಿಗೆ ಇತ್ತು ಅಷ್ಟು
ಹಾ, ನಾಯಿ ತಿನ್ನೋದು ನೀವು ತಿನ್ನೋದಿಲ್ಲ, ಯಾವ ಕಾರಣಕ್ಕೂ ತಿನ್ನೋದಿಲ್ಲ.
ಹಾ ಹಾ,
ಎಂತ ಹೇಳಿ
ನಿಮ್ಮನ್ನ ನೋಡಿದ್ರೆ ಗೊತ್ತಾಯ್ತು, ನಮ್ಮ ನಾಡಿನವರು ನೀವಲ್ಲ.
ಹಾ,
ಅಲ್ಲವೇ ಅಲ್ಲ,
ಹಾ,
ನೀವೊಬ್ರು ಪರದೇಶಿ ಅನ್ನೋದ್ರ ಬಗ್ಗೆ ಅನುಮಾನವೇ ಇಲ್ಲ.
ಪರದೇಶಿ ಇಲ್ಲಿನವನಲ್ಲ, ಹೊರದೇಶವ.
ಹೌದು, ಈ ಊರಿನವರಲ್ಲ. ಹಾ ಹಾ ಹಾ
ನಾವ್ ಹೇಳಿದ್ದು ಅದನ್ನೇ. ಹಾಗಾದ್ರೆ ಎಲ್ಲಿಂದ ಬಂದ್ರಿ, ಯಾಕಾಗಿ ಬಂದ್ರಿ, ನಿಮ್ಮ ಶುಭ ನಾಮಧೇಯವೇನು?
ಹಾ ಹಾ
ಅಷ್ಟೇ ಅಲ್ಲ, ಇಲ್ಲಿಯವರೆಗಾಗಿ ವಿಜಯಂಗ ಇವರೇ ಕಾರಣವೇನು?
ಇಲ್ಲ, ವಿಜಯಮಣಿ ಬರಲಿಲ್ಲ, ನಾವು ಒಬ್ಬನೇ ಬಂದಿದ್ದು.
ಹ?
ಅದು ಯಾರು ಮತ್ತೆ ನಮ್ಮ ಜೊತೆಗೆಲ್ಲ.
ಹಾ,
ಏ ದೇವಪ್ಪ, ಇದಕ್ಕೆ ದೊಡ್ಡ ಶಬ್ದ ಅರ್ಥವೇ ಆಗುದಿಲ್ಲ.
ಓ ಹೌದಲ್ಲ?
ನೀನೇ ಸರಿ.
ಎಂತ ಒಳ್ಳೆ ಮಾತಾಡ್ತ
ಹಾ, ಒಳ್ಳೆ ಮಾತಾಡ್ತಾ.
ಅಣ್ಣ.
ಏ ಹೆಕ್ಕತಿ ಮನೆ ಇಲ್ಲಿ ಬಂದಿದೆ ಅಂತ ಹೇಳ,
ಆ ಅಣ್ಣ, ನೀನು ಬಾಯಿ ಬಗೆ ಹಾಕಿದ್ದೀರ ಅಣ್ಣ.
ಈಗ ಗೊತ್ತಾಯ್ತಲ್ಲ?
ಅಣ್ಣ, ಒಳ್ಳೆ ಶಬ್ದ ಮಾರ.
ಅಯ್ಯ, ಈಗ ವಿಜಯ ಮ್ಯಾಣಿಯು ಬಂದ, ಬಸು ಪೂಜಾರಿಯು ಬಂದ.
ಹಾ
ಅವ್ರು ಯಾಕೋ ನಾವು ಇಲ್ಲಿನವಳಲ್ಲ,
ಆಯ್ತು, ಯಾರು ನೀವು?
ಗೊತ್ತಾಯ್ತು.
ಗೊತ್ತಾಯ್ತು.
ಮಹೇಶ್ಮತಿ ಅಧಿಕಾರಿ
ಹಾ,
ಹಾ,
ಬಾಹುಬಲಿ ಅಧಿಕಾರಿ. ಬಾಹುಬಲಿಯ ನಾನು ಎಂತ ಮೇಲೆ ಕೆಳಗೆ ನೋಡ್ತೆ.
ಯಾರ? ಹೋ, ಬಾಬು ಅವರೇ.
ಬಾಹುಬಲಿ ಅಲ್ಲ ಬಾಹುಬಲಿ.
ಹಾ
ಬಾಹುಬಲಿಗಳು ತಾವು.
ಹಾ,
ಹಾಗಾದ್ರೆ ನಿಮ್ಮ ಜನನಿ ಜನಕ, ತಂದೆ ತಾಯಿ, ಅಪ್ಪ ಅಮ್ಮ?
ಅವ್ರ ಸುದ್ದಿ ಹೇಳಬೇಡಿ, ಮತ್ತೆ ಉಳಿದ ಕುಟುಂಬದವ್ರು ಎಲ್ಲಿದ್ದಂತ ನನಗೆ ಗೊತ್ತಿಲ್ಲ.
ಯಾಕೆ?
ಹಾ,
ತಾಯಿ ತಂದೆ ಹೋದ ಒಂದು ಗೊತ್ತುಂಟು.
ಹೌದಾ?
ತಾಯಿ ನನ್ನ ಜನನಾದಾಗ ಅವಳ ಮರಣವಾಯಿತು. ಅಯ್ಯೋ
ಎಂತ ಅನ್ಯಾಯ ಆಗಿ ಹೋಯ್ತು. ಯಾರ ಬದುಕಿನಲ್ಲೂ ಹೀಗಾಗಬಾರದು.
ಆಗಬಾರ್ದು, ಆಗಬಾರ್ದು. ಇವರ ಮರಣ ಆದ ಕೂಡಲೇ ತಾಯಿಯ ಜನನ ಆಯ್ತಲ್ಲ, ಆಗಬಾರ್ದು.
ಛೇ, ಎಂತ ಅನ್ಯಾಯ.
ಆಗ ಎಂತ ಮಾತಾಡಿದೆ?
ಹಾ,
ಇವರು ಮರಣ ಆದ ಕೂಡಲೇ ಅವ್ರ ಜನನ ಆಯ್ತಾ?
ಮತ್ತೆ
ನನ್ನ ಮರಣ, ನನ್ನ ಜನನಾದಾಗ ಅವಳ ಮರಣ.
ಅದೇ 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 ಅದೇ.
ನೀವೊಂದು ಮಾತಾಡ್ತೀವಿ ನನ್ನ.
ನಾವೇ ಹೇಳಿದ್ದು ಅದನ್ನೇ, ತಾಯಿಯ ಮರಣ ಆದ ಕೂಡಲೇ ನಿಮ್ಮ ಜನನ ಆಯ್ತು.
ಹಾ ಹಾ,
ಹೌದು,
ಅದು ಹೌದಾ? ಅದು ಹೌದು.
ಅಡ ಅವನು ಹಾರಾಟದಾಗ್ಲಿ ಬೇಡ ಅಂತ ಹೋದರ ಬಗ್ಗೆ ಹೋಗಿ ಈ ವಿಷಯ ತಿಳಿದಂತ ನನ್ನ ತಂದೆ ಹೃದಯಘಾತದಿಂದ ನೆಗೆದು ಬಿದ್ದವರು.
ಹಾ, ಹೌದು ಹೌದು. ಹಾ,
ಅಂದ್ರೆ ಮತ್ತೆ ಹೋದ.
ಹಾ ಹಾ, ನೆಗೆದು ಬಿದ್ದು ಅಂದ್ರೆ ಮತ್ತೆ ಇವ್ರನ್ನ ಇವ್ರು ಹುಟ್ಟಿದ ಕೂಡಲೇ ಇವ್ರ ಅಪ್ಪಯ್ಯ ನೋಡಿ
ಮತ್ತೆ ಹೋದ್ರ ಹಾ ಹಾ, ಇದು ನೋಡುದಲ್ಲ, ಇದು ಈ ಮುಖ ನೋಡಿಕೊಂಡು ನಾನು ಬದುಕುವುದಲ್ಲ ಅಂತೇಳಿ ಹೃದಯಘಾತ ಆಯ್ತು.
ಅಣ್ಣ ಎಂತ ಮಾತಾಡ ಅಂದ್ರೆ ನಾವಷ್ಟು
ಹೌದಾ?
ಆಗ್ಲಿ.
ಹೋದವರು.
ಇಲ್ಲಿಯವರೆಗಾಗಿ ಬರುವುದಕ್ಕೆ ಕಾರಣ
ಕಾರಣ ಉಂಟು.
ಹಾ,
ಈಗ ಒಂದು ವರ್ತಮಾನವನ್ನು ಕೇಳಿದ್ದೇನೆ.
ಏನು?
ಏನು?
ಕಲ್ಯಾಣಗಿರಿ ಅಧಿಕಾರಿ ರತ್ನನಿಧಿಗೊಬ್ಬಳು ಮಗಳಿದ್ದಾಳಂತೆ.
ಹಾ ಹಾ
ಅವಳ ಹೆಸರು ಹೇಮಮಾಲಿನಿ ಎನ್ನುವುದಾಗಿ.
ಹಾ ಹಾ
ಗುಟ್ಟಿನಲ್ಲಿ ಪಡವಂತೆ. ಆ ಪಡದ ವಿಷಯವನ್ನು ತಿಳಿದಕ್ಕಾಗಿ ಬಂದವರ.
ಹಾ
ಓಹೋ,
ಅಷ್ಟೇ ಅಲ್ಲ,
ಹಾ
ಮತ್ತೆ
ಆ ಹೇಮಮಾಲಿನಿಯನ್ನು ಮದುವೆಯಾಗ್ಲಿಕ್ಕೂ ಬಂದವ.
ಹಾ,
ಎಂತದ ಮದುವೆಯಾಗ್ಲಿಕ್ಕೆ ಬಂದವ ನಾನು ಮತ್ತೆ ಅದೇಲ್ ಕೇಳಕಂತೆ.
ಹೇಮಮಾಲಿನಿಯನ್ನ ಯಾರೇ? ಹಾ
ಆಗ್ಲಿ ಆಗ್ಲಿ, ಬಹಳ ದೂರದಿಂದ ಬಂದವರು,
ಹಾ,
ಹೌದೌದು.
ವಿಶ್ರಾಂತಿಯಾಗಿ ಸ್ವಲ್ಪ ಹೊತ್ತು ಪವಡಿಸಿ ಆಯ್ತಾ?
ಇಲ್ಲ, ಪಾವಡಿ ಬೇಡ. ನಾನು ಹೋದಲ್ಲೆಲ್ಲ ಪಾವಡಿ ಅದು ಇದೆಲ್ಲ ತಿನ್ನುವುದಿಲ್ಲ.
ಓ,
ಇಲ್ಲಪ್ಪ.
ನನಗೆ ಬೇಕಾದ ಮಾತ್ರ ತಿನ್ನೋದು.
ಇದಕ್ಕೆ ದೊಡ್ಡ ಶಬ್ದ ಗೊತ್ತೇ ಆಗುದಿಲ್ಲ, ನೀನೇ ಸರಿ.
ಏಯ್, ದೇವ್ರಸಲ್ಲ ದೇವ್ರಸ.
ಅಣ್ಣ ಅವನು ಅಣ್ಣ
ಇದು ಎಂತದ್ದ ಇದು?
ಹಾ,
ರಾಜಕುಮಾರ ಅಂತ ಹೇಳ್ಕೊಳ್ತಾ ಇದ್ದಾನೆ.
ಹೌದು,
ಅವನು ನೋಡಿದ್ರೆ ರಾಜಕುಮಾರ್ ನೋಡ್ದಾಗ ಆಗ್ತದೇನ?
ಅದು ವೈದ್ಯ ಹೊದ್ದು ಮರ್ರದೆ.
ಹಾಗಾದ್ರೆ ಸುಳ್ಳು ಹೇಳ್ತಾನೆ ಅಂತ ಆದ್ರೆ ಕಾರಣ ಬೇಕಾ ಬೇಡವಾ?
ಹೌದೌದು, ಬೆಣ್ಣೆ ಕರಗ್ತದೆ.
ಬಿಸಿ ಮುಟ್ಸಿದ್ರೆ ಮುಟ್ಸು ಬಾ.
ಬಿಸಿ ಬೇಡ, ಬಿಸಿ ಬೇಡ, ಬಿಸಿ ಹೋದ ಬಿಸಿ ಆಗುದಿಲ್ಲ.
ಅಣ್ಣ ಇಲ್ಲಿ ಬನ್ನಿ, ಬೇಡ ತಣ್ಣಗಿದ್ರೆ
ಕೇಳಬೇಡ, ಕೇಳಬೇಡ.
ಅಮ್ಮಮ್ಮ ಕೈ ಮುಗಿವೆನು, ಹೊಡೆಯದಿರು ತಮ್ಮಯ್ಯ ಕಾಲ್ಬಿಡುವೆನು. ಅಮ್ಮಿನರಿಹರ ಭೂಷಣ ಕಳುಹಿರ್ಪ ನಿಮ್ಮೆಡೆಗೆ ನಿಜ ಕಾರಣ.
ಎಲ್ಲ ಕೊಟ್ಟು ಪೆಟ್ಟಿ ತಲೆ ತಿರುಗಿ ಹೋಯ್ತು.
ಹಾ
ಸತ್ಯ ಹೇಳಿದ್ರೆ ಬದುಕೊಳ್ತಿ.
ಹಾ,
ಸತ್ಯವನ್ನು ಹೇಳ್ತೇನೆ, ಸತ್ಯವನ್ನು ಬಿಟ್ಟು ಬೇರೆ ಏನು ಹೇಳುವುದಿಲ್ಲ.
ಹಾ,
ನನ್ನ ಹೆಸರು ಪೂಜೆ ಬಲಿಯಲ್ಲ, ಬಾಹುಬಲಿಯಲ್ಲ, ನನ್ನ ಹೆಸರು ಕಸ್ತೂರಿ ಅಂತ.
ಮತ್ತೆ
ಕಸ್ತೂರಿ,
ಹೌದಾ?
ಇದೇ ಊರಿನವನಲ್ವಾ?
ಇದೇ ಊರಿನವ.
ಹಾ
ಆ ಪಾಪಿ ಮಗ ವೈದ್ಯ ಹೋದವ ರುದ್ರಭೂಷಣ, ಅವು ಕಳಿಸಿಕೊಟ್ಟಿದ್ದ.
ಹಾ,
ಸೇನಾಧಿಪತಿ ರುದ್ರಭೂಷಣ.
ಹೌದಮ್ಮ,
ಏನಂತೆ?
ಏನಂತ?
ಇಲ್ಲಿನ ಗುಟ್ಟಿನ ಪಣ ಏನೆಂಬುದು ತಿಳಿದುಕೊಂಡು ಬಾ ಅಂತ.
ನನ್ನ ಮದುವೆ ಪಣವ?
ನನಗೆ ಹೀಗಾಗ್ತಂತ ಗೊತ್ತೇ ಇಲ್ಲ.
ಹಾ,
ಇಲ್ಲಿ ನೋಡಿದ್ರೆ ಆಡೋದಿಲ್ಲ ಅಂತ ಹೇಳ್ತಿದ್ದೆ.
ಅಲ್ಲ, ಅದು ಆಗುದಿಲ್ಲ ಅಂತ ಹೇಳ್ಬೇಕಿತ್ತು.
ಹೇಳ್ಬೇಕಂತ ಹೇಳಿದೆ.
ಹಾ.
ಹಣ ಕೊಡ್ತೀಯಿಂದ.
ಓ.
ಹಾ ಹಾ, ಹಣಕ್ಕಾಗಿ ಮಾಡಿದ್ದ.
ಮತ್ತೆ ಎಂತ ಮಾಡೋದು, ಹಣಕ್ಕಾಯೇ ಮಾಡೋದು ನಾವು.
ದೇವಪ್ಪ, ಏನು ಇದು?
ಓ. ಹಾ.
ನಮ್ಮ ನಾಡಿನ ಸೇನಾಧಿಪತಿ ನನ್ನ ಮದುವೆ ಪಣ ತಿಳಿತಾನೆ ಅಂತ ಆದ್ರೆ ಯಾಕಿರಬಹುದು?
ಏನೋ ಒಂದು ಹುನ್ನಾರ ಇರ್ಬೇಕಮ್ಮ ಇದರಲ್ಲಿ.
ಅಲ್ವಾ?
ಹೌದೌದು.
ನಮ್ಗೇನು ತಪ್ಪಿಲ್ಲಮ್ಮ.
ಸರಿ, ಹೀಗೆ ಮಾಡುವ.
ಹಾ.
ಇದಾ ನಿನ್ನ ತಪ್ಪಿಲ್ಲ, ಹಣಕ್ಕಾಗಿ ಮಾಡಿದ್ದಲ್ವಾ?
ಓ, ಇಲ್ವೇ ಇಲ್ಲಮ್ಮ. ಈ ಕೆಲಸ ಮಾಡಿದೆ.
ಹಾ.
ಬಿಡು, ನಿನಗೆ ಇನ್ನು ಎಷ್ಟು ಹಣ ಬೇಕು ನಾನು ಕೊಡ್ತೇನೆ.
ಹೌದು.
ಆದ್ರೆ ಒಂದು ನೇರವಾಗಿ ಅವ ರುದ್ರಭೂಷಣ ಇರುವಲ್ಲಿವರೆಗಾಗಿ ನೀನು ಹೋಗಿ ಅವನಲ್ಲಿ ನೀ ಹೇಳ್ಬೇಕಾದ್ದೇನು ಗೊತ್ತಾ?
ಏನಮ್ಮ? ಹೋಗಿ. ಏನು ಹೇಳಿ ಅಮ್ಮ? ಹಾ ಹಾ, ಈ ಕೆಲಸ
ಇಷ್ಟೇ.
ಇಷ್ಟೇ ಹೇಳಿದ್ರೆ ಸಾಕು.
ಮಾಡ್ತಾ ಆಯ್ತಾ?